ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ತಮಗೆ ಒಂದು ಬಹಳ ಇವತ್ತು ಮುಖ್ಯವಾದ ವಿಚಾರನ ತಮ್ಮ ಗಮನಕ್ಕೆ ತರಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಏಕೆಂದರೆ ನಮ್ಮ ಮಾಧ್ಯಮ ಈಗ ಹಲವಾರು ಇಂಥ ವಿಚಾರಗಳನ್ನ ತಮ್ಮ ಗಮನಕ್ಕೆ ತರ್ತಾ ಇದೆ. ಯಾಕೆಂದರೆ ಬೆಳಿಗ್ಗೆ ಎದ್ದರೆ ಜನಗಳಿಗೆ ಬೇಕಾದಂಥ ವಿಚಾರ, ಜನಗಳಿಗೆ ಅನುಕೂಲ ಆಗಬೇಕು, ಅನ್ಯಾಯ ಆಗಿರೋ ಜಾಗದಲ್ಲಿ ನಮ್ಮ ಮಾಧ್ಯಮ ಕಾಲಿಡ್ತಾ ಇದೆ. ಅಂಥ ಒಂದು ಮುಖ್ಯವಾದ ವಿಚಾರನ ಇವತ್ತು ನಾನು ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತಿದ್ದೀನಿ. ಅದು ಎಲ್ಲಿ ಅಂದರೆ ಗುಬ್ಬಿ ತಾಲ್ಲೂಕು ಜನಪ್ರಿಯ ಶಾಸಕರು, ಈಗ ಸಾರಿಗೆ ಸಂಸ್ಥೆ ಅಧ್ಯಕ್ಷರು ಹಾಗೂ ಜನಗಳಿಗೆ ತುಂಬ ಪ್ರಿಯವಾದ ಶಾಸಕರಂದರೆ ವಾಸಣ್ಣನವರು. ಯಾರು ಇವ್ರನ್ನ ಶ್ರೀನಿವಾಸ್ ಅಂತ ಕರೆಯಲ್ಲ, ಯಾಕೆಂದರೆ ವಾಸಣ್ಣ ಅಂದರೆ ಇಡೀ ಗುಬ್ಬಿ ತಾಲೂಕಲ್ಲಿ ಪ್ರಾಣ ಬೇಕಾದ್ರೂ ಕೊಡ್ತಾರೆ. ಅಂಥ ಒಂದು ಜಾಗಕ್ಕೆ ಇವತ್ತು ನಾನು ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇಲ್ಲಿ ನಡೀತಿರೋ ಕರ್ಮಕಾಂಡನ ನಿಮಗೆ ತಿಳಿಸ್ತೀನಿ.
ನಮ್ಮ ಇಲ್ಲಿ ಅಂಕತ್ನ ಗಾಯತ್ರಮ್ಮರ್ನ ಕೇಳ್ತೀನಿ.
ಹ್ಞೂ ಸರಿ ಬಿಡಿ, ಅದಕ್ಕೆ ಮಾಡಬೇಕು.
ಇಲ್ಲಿ KSRTC government bus ಬರುತ್ತೆ ಎಷ್ಟು ಗಂಟೆ ನಮಗೆ?
ಯಾವಾಗ?
ಈಗ ಬೆಳಿಗ್ಗೆ ಬೆಳಿಗ್ಗೆ 10:30ಗೆ ಒಂದು ಬರುತ್ತೆ.
2 ಗಂಟೆ ಬಂದ್ರು ಬರುತ್ತೆ.
ಇವರ ಬಸ್ನವರು 10:30 ಸ್ಕೂಲ್ ಟ್ರಿಪ್ ಒಂದು
ತುಮಕೂರಿಂದ ಸ್ಕೂಲ್ ಮಾಸ್ಟರ್ಗಳ ಗಾಡಿ ಒಂದ್ ಬರುತ್ತೆ 2 ಗಂಟೆಗೆ.
ಮಾಸ್ಟರ್ಗಳು ಬರುತ್ತಲ್ಲ, ಅವಾಗ ಒಂದು ಟ್ರಿಪ್ ಬರುತ್ತೆ.
ಹ್ಞೂ ಹ್ಞೂ
ಗುಬ್ಬಿಯಿಂದ ಬರುತ್ತೆ 10:30ಗೆ ಒಂದು.
ಇನ್ನೊಂದು ಗಾಡಿ
ಅದ್ ಗುಬ್ಬಿಯಿಂದ ರಿಟರ್ನ್ ಇಡ್ಗೂರ್ಗೆ ಹೋಗ್ಬಿಟ್ಟು ರಿಟರ್ನ್ ಗುಬ್ಬಿಗೆ ಹೋಗುತ್ತೆ.
ಹಂಗೆ ಈಗ ಬರೋದು ಬರಲ್ಲ.
ಈಗ 2 ಗಂಟೆಗೆ ಇಡ್ಗೂರಿಂದ ಹಂಗೆ ರಿಟರ್ನ್ ಹೋಗುತ್ತೆ.
ಇಲ್ಲ ಸರ್, ಈಗ ಯಾವುದು ಅನುಕೂಲ ಇಲ್ಲ, ಎಲ್ಲ ಕಾದು ಕಾದು ಬೇಜಾರಾಯ್ತದೆ.
ಇಲ್ಲಿಗೆ ಯಾರು ಪ್ಯಾಸೆಂಜರ್ ಇದ್ರೆ ಬರ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ಪ್ಯಾಸೆಂಜರ್ ಇದ್ರೆ ಏನು ಮಾಡಬೇಕು ಅವರೆಲ್ಲ? ಈಗ ನಡ್ಕೊಂಡು ಹೋಗೋದಾ?
ಹಾಂ, ನಡ್ಕೊಂಡು ಹೋಗೋದು.
ಈ ಕಡೆಯಿಂದ ಯಾರು
ಇಲ್ಲಿ ಆಟೋಗಳ ಸೌಲಭ್ಯ ಇಲ್ಲ,
ಆಟೋ ಗೀಟೋ ಏನು ಬರಲ್ಲ ಈಗ, ಎಲ್ಲ ಬಸ್ಸೇ ಬರಬೇಕು.
ಏನೂ ಇಲ್ಲ. ಎಲ್ಲ ಬಸ್ಸೇ ಬರ್ಬೇಕು, ನಡ್ಕೊಂಡೇ ಹೋಗ್ಬೇಕು.
ನಡ್ಕೊಂಡೇ ಹೋಗ್ಬೇಕು.
ಇಲ್ಲಿಂದ 3 ಕಿಲೋಮೀಟ್ರು ನಡ್ಕೊಂಡು.
ಈಗ ಮಧ್ಯಾಹ್ನ ಈಗ 2 ಗಂಟೆಗೆ ಒಂದು ಬರುತ್ತಲ್ಲ ಹಿಡ್ಗೂರಿಗೆ, ಆ ಗಾಡಿ ಬರಲ್ಲ ಇಲ್ಲಿಗೆ,
ಇಲ್ಲ ಸರ್, ಬರ್ತಾ ಇಲ್ಲ.
ಈಗ ಬರುತ್ತೆ.
ಬರಲ್ಲ.
ಮಾನವಳಿಂದ ಹಂಗೆ ವಾಪಸ್ ಹೋಗೋದು.
ಮಾನಳಿಗೆ ಎಲ್ಲಿ ಬರ್ತದ ಹಾಸನ?
ಅವನು ಮಾವನಹಳ್ಳಿಗೆ ಹೋಗಲ್ಲ, ಇಡಗೂರಿಂದ ಹಂಗೆ ವಾಪಸ್ ಹೋಗ್ತದೆ.
ಅದೆಲ್ಲ ಕಣಪ್ಪ, ಈಗ ಕೇಳ್ತಾ ಇರೋದು ಅವರು.
ಈಗ್ಲೇ ಕೇಳ್ತಾ ಇರೋದು 2 ಗಂಟೆ ಹಿಡ್ಗೂರಿಂದ ರಿಟರ್ನ್ ಹೋಗುತ್ತದು.
ಹ್ಞೂ
ಕಾಯಮ ಬರ್ತಾ ಇಲ್ವಲ್ಲ ಅದು.
ಕಾಯಮಾಗ ನಮ್ಮೂರಿಗೆ ಬರಲ್ಲ, ಅಲ್ಲಿ ಹಿಡ್ಗೂರಿಂದ ರಿಟರ್ನ್ ಹೋಗುತ್ತೆ.
ಹ್ಞೂ, ಅದೇ ಹುಡುಗರಿಂದ ಹಂಗೆ ವಾಪಸ್ಸು.
ಹಿಂಗೆ ಹೊರಟೋಗುತ್ತೆ, ಇಲ್ಲಿ ಬರಲ್ಲ.
ಹಾಂ, ಅದನ್ನೇ ಹೇಳ್ತಾ
ಹಿಡ್ಗೂರಿಂದ ಹಿಡ್ಗೂರಿಗೆ ಬಂದ್ರೆ
ಮತ್ತು ನೀವು ಇದ್ರ ಬಗ್ಗೆ ಏನು ಕಂಪ್ಲೇಂಟ್ ಮಾಡಿಲ್ಲ ನೀವು?
ಸರ್. ಕೇಳೋರು ಯಾರು ಇಲ್ಲ ಸರ್.
ಯಾವ ಡಿಪಾರ್ಟ್ಮೆಂಟ್ ನೀವು?
ಬಸ್ಸು
ಬಸ್ಸು ಸರ್ವೇಗೆ
ಹಾಂ,
ಅಷ್ಟೇ ಹಾಕವ್ರೆ.
ಅದಕ್ಕೆ ಅಲ್ಲಿ ಬಸ್ಸು ಬರ್ತದೆ, ಇಲ್ಲಿ ಬಸ್ ಬರ್ತದಾ ಬರಲ್ವಾ ಅಂತ.
ಅದೇ ಬಸ್ ರೂಟು ಕೇಳ್ತಾವ್ರೆ.
ಜಾತ್ರೆ ಬರೋ 2 ಗಂಟೆದು.
2 ಗಂಟೆ ಕಂಪಲ್ಸರಿ ಬರಲ್ಲ.
ಅದೇ ಹುಡುಗರಿಂದ ಹಂಗೆ ವಾಪಸ್ ಹೋಗುತ್ತೆ ಅಧ್ಯಕ್ಷರೇ.
ಯಾರಾನ ಆ ಕಡೆಯಿಂದ ಈ ಕಡೆಗೆ ಬರೋರ್ ಇದ್ರೆ ಕರ್ಕೊಂಡ್
ಹಾಂ,
ಸರ್, ಇವರು ಮೆಂಬರ್, ಇವರು
ಬರ್ತಾರೆ, ಯಾರು ಬರೋರಿಲ್ಲ ಅಂದ್ರೆ ಬರಲ್ಲ.
ಹೌದಾ ಸರ್? ಹಿಡ್ಗೂರಿನ ಬಂದು ಹಂಗೆ ವಾಪಸ್ ಹೋಗ್ತಾರೆ.
ನಮ್ಮ ಪಂಚಾಯತಿ ಮೆಂಬರ್ ಇವರು.
ಹಿಂಗೆ
ಹಿಡುಗರು ಬರ್ತದೆ, ಹಿಡುಗರು ಬಂದು ಹಂಗೆ ವಾಪಸ್ ಹೋಗ್ಬಿಡ್ತಾರೆ.
ಹಾಂ,
ಅವ್ರು ಯಾವ ಸೀಟ್ ಇದ್ರೆ ಮನಾಳಿ ಬಂದು ವಾಪಸ್ ಹೋಗ್ತಾರೆ ಅಷ್ಟೇ ಬಿಟ್ಟು ಅವ್ರು
ಮಾಮೂಲಿ ಸೀಟ್ ಇದ್ರೆ ಬರ್ತಾನೆ,
ಸೀಟ್ ಇದ್ರೆ, ಇಲ್ಲಾಂದ್ರೆ ಹಂಗೆ ಹೋಗ್ತಾನೆ.
ಇಲ್ಲ ಅಂದ್ರೆ ಅಲ್ಲಿಂದಲೇ ವಾಪಸ್ ಹೋಗುತ್ತೆ.
ಹಂಗೆ ಕಾಣ್ತಾರ.
ಅಧ್ಯಕ್ಷರೇ, ಅದು ಇನ್ನೊಂದೇನಿರುತ್ತೆ ಅಂದ್ರೆ, ಅವರು ಕಾಯಮಾಗಿ ಅಲ್ಲಿ ಹುಡುಗರಿಂದ ಬಂದು ಹಂಗೆ ತಿರ್ಸ್ಕೊಂಡು ಹೋಗ್ತಾವ್ರೆ.
ಹ್ಞೂ ಹ್ಞೂ.
ಅವು ಬೇರೆ ಗಾಡಿಗಳು.
ಒಂದಿಸ್ಕು ಇದ್ದಾವೆ, ಬಂದಿಲ್ಲ ಅಲ್ಲಿ.
ಬಂದಿಲ್ಲ.
ಹ್ಞೂ.
ಆಮೇಲೆ ಜನ ಇದ್ರೆ ಬರ್ತಾರೆ ಸರ್, ಜನ ಇಲ್ಲ ಹಂಗೆ ಹಂಗೆ ವಾಪಸ್ ಹೋಗಂಗೆ ಕಾಣ್ತಾರೆ.
ಹ್ಞೂ.
ಥೋ, ನೀವು ಹಂಗೆ ತಿಳ್ಕೊಬಿಡ್ರಿ.
ಇಲ್ಲ ಬಿಡು, ಹಂಗೆ ಮಾಡೋದು ಹಂಗೆ ಅವರು.
ಅದ ರೂಲ್ಸ್ ಇದ್ದರೆ ಹಂಗೆ ಬರಲೇಬೇಕಲ್ಲ, ಅದು ಫಾರಂ ಪೂರ ಏನಿದೆ ಅದು.
ಅವರು ಕಂಪ್ಲೇಂಟ್ ಯಾರು ಮಾಡಿಲ್ವಾ ಅಂತ ಅವ್ರು ಕೇಳ್ತಾ ಇರೋದು ಅಧ್ಯಕ್ಷರೇ. ಕಂಪ್ಲೇಂಟ್ ಯಾರು ಮಾಡ್ತಾ ಇಲ್ವಾ ಅಂತ ಬಿಟ್ಟು ಅವ್ರು ಕೇಳ್ತಾ ಇರೋದು.
ಕಂಪ್ಲೇಂಟ್ ಏನು ಮಾಡ್ತಾರೆ ಸರ್ ಇಲ್ಲಿ? ಯಾರು ಹಳ್ಳಿ ಕಡೆ ಗೊತ್ತಲ್ಲ ವಾತಾವರಣ, ಹಳ್ಳಿ ಕಡೆ ಏನು ವಾತಾವರಣ ಗೊತ್ತಲ್ಲ.
ಹಾ, ಕೇಳ್ರಿ ಅಲ್ಲಿ. ಹಾ, ಆ ಥರ ಕೇಳ್ತಾ ಇರೋದು ಅವ್ರು.
ಈಗ ಪಾಪ ಸಪೋರ್ಟ್ ಮಾಡ್ಕೊತಾರೆ, ನೀವು ಯಾಕೆ ಬೇಕಾಯ್ತು ಅಂತ ಹೇಳೇ ಹೇಳ್ತಾರಲ್ಲ.
ಹಾ,
ಪರಿಸ್ಥಿತಿ ಮನೆ ಮನೆಗೂ ರಾಜಕೀಯ ಜಾಸ್ತಿ ಆಗ್ಬಿಡ್ತಾವಲ್ಲ, ಏನು ಮಾಡ್ತಾರೆ, ಬಿಡ್ಲೆ ಎಲ್ಲಾರು ಹೋಗ್ಲಿ ಅಂತ ಎಲ್ಲ ಬರ್ತಾರೆ ಸರ್.
ಅಂದ್ರೆ ಬಸ್ ಅನುಕೂಲ ಈಗ ಕಮ್ಮಿ ಸರ್ ಇಲ್ಲಿ.
ಅದೇ ಅದೇ.
ಅಂದ್ರೆ ಜನ ಓಡಾಡ್ತಾರೆ.
ಈಗ ಗುಬ್ಬಿ ಕಡೆ ಜಾಸ್ತಿ ಜನ ಓಡಾಡ್ತಾರೆ.
ಹ್ಞೂ.
ಹ್ಞೂ ಸರ್, ಗುಬ್ಬಿ ಜಾಸ್ತಿ ಹೋಗ್ತಾರೆ, ಗುಬ್ಬಿ ಹೋಗ್ತಾರೆ.
ಆದರೆ ಹತ್ತು ಕಡೆಗೆ ಬಸ್, ಆದರೆ ಹತ್ತು ಕಡೆಗೆ ಬಸ್ ಇಲ್ಲ.
ಗುಬ್ಬಿ ತಾಲೂಕ್ ಆಫೀಸ್ಗೆ ಜನ ಜಾಸ್ತಿ ಓಡಾಡೋದು, ಬಸ್ ಇಲ್ಲ.
ಬಸ್ ಇಲ್ಲ.
ಬೆಳಗ್ಗೆ 9 ಗಂಟೆ ಗಾಡಿ ಒಂದು ಸರ್, 8 ಗಂಟೆ.
8 ಗಂಟೆಗೆ ಒಂದು ಹೋಯ್ತಾ
ಒಂದು ಮಾತ್ರ ಅಷ್ಟೇ.
ಸುಮ್ಮನೆ ರಮಣ
ಸರ್, 8 ಗಂಟೆಯಿಂದ
ಹಾಂ
ಸುಮ್ಮನಿಲ್ಲ ನೀನು. ನೀನು ಹೇಳೋದು ನೀನು ಹೇಳು, ನಾನು ಹೇಳೋದು ನಾನು ಹೇಳ್ತೀನಿ.
ಸಿನಿಮಾ ಬೆಳಗ್ಗೆ ಒಂದು ಐತೆ ಸರ್, ಗುಬ್ಬಿ ಗಾಡಿ ಒಂದು ಐತೆ.
ಹಾಂ.
ಬೆಳಗ್ಗೆ ಹೋಗಿ 8 ಹೊಂಟೋಯ್ತದೆ
ಸರ್, ಇದು
ಸಾಯಂಕಾಲ ಟೈಮ್ ಬರ್ತಾನೆ.
ಅದು. ಅಷ್ಟು ಗಂಟೆ ಗುಬ್ಬಿ ಇಲ್ಲ.
ಎಲ್ಲಿ ಗಾಡಿ ಸರ್? ಬೆಳಿಗ್ಗೆ 5:30ಗೆ ಬಂದು ಗುಬ್ಬಿ ಹುಡುಗರು ಆಲ್ಟ್ ಆಗುತ್ತೆ.
ಆರು ಗಾಡಿ ಬಿಡೋದು ಕಂಟಿನ್ಯೂ ಬರ್ತದೆ ಸರ್ ಅದು.
ಅದಂತೂ ನಮ್ಮ ಚಿಕ್ಕ ಹುಡುಗರಿಂದನೂ ಅದು ಬತ್ತಲೇ ಐತೆ
ಕಂಟಿನ್ಯೂ ಬಿಡೋದು ನೈಟ್ ಗಾಡಿ.
ಕಂಟಿನ್ಯೂ ಬರ್ತದೆ ಅದು.
ಪಾಪ.
ಹ್ಞೂ
ಇಲ್ಲದೆ ಸುಳ್ಳು ಪಳ್ಳು ಮಾಹಿತಿ ಕೊಡಬಾರ್ದು.
8:30 8:30 ಬಂದು ಆಟ ಆಯ್ತಾ ನಾನು.
ಅದು ಪಾಪ ಸೀಟಿಲ್ಲಿ ಬರ್ತದೆ, ಸೀಟಿಲ್ಲಿ ಬರ್ತದೆ ಗುಬ್ಬಿ. ಅದೊಂದು ಆಲ್ಟ್ ಗಾಡಿ
ಏನು ಅಧ್ಯಕ್ಷರೇ,
ಹ್ಞೂ
ಮಾತ್ರ ಸತ್ಯ ಅದು.
8:30 ಬಂದು ನೈಟ್ ಆಟ ಆಯ್ತಾನೆ.
ಆಮೇಲೆ ಇನ್ನೊಂದು ಹಾಕರ್ ಸರ್, 7:45ಗೆ 8 ಗಂಟೆ ಒಂದು ಹೋಯ್ತದೆ ಗುಬ್ಬಿ ಗಾಡಿ.
ಹ್ಞೂ
ಬಂದು ನಾರಾಯಣಿನ ಹೋಗಿಟ್ಟು ವಾಪಸ್ ಬಂದು ತಿರ್ಗಾ ಗುಬ್ಬಿಗೆ ಹೊಂಟೋದೆ. ಅದು ಬಿಟ್ಟು ತಿರ್ಗಿ ನೈಟ್ 5 ಗಂಟೆಗೆ ಬರೋದು
ಅದು ನಮ್ಮ ಮುದ್ದನ್ಮೇಗೌಡರು MP ಮುದ್ದನ್ಮೇಗೌಡರು
ಹ್ಞೂ
ತಿರ್ಗಾ ವಾಪಸ್ಸು ಗುಬ್ಬಿ ಗಾಡಿ.
ಬಾಮೈದ ಅದು ಮಾಡಿದ್ದು.
ಹ್ಞೂ.
ಹಂಗೆ ಚೀಟಳ್ಳಿ ಮೇಲೆ ಹೋಗೋದನ್ನ,
6 ಗಂಟೆ ಬರ್ತದೆ ಒಂದು. 6 ಗಂಟೆ ಬಂದು ತಿರ್ಗಾ ತಿರ್ಗಾ ಗುಬ್ಬಿಗೆ ಹೋಯ್ತದೆ ಸರ್ ಅದು.
ಆ ಚೀಟಳ್ಳಿ ಮೇಲೆ ಹೋಗೋದನ್ನ ಏನು ಅಧ್ಯಕ್ಷರೇ, ಮುದ್ದನ್ಮೇಗೌಡರು MP ಬಾಮೈದವರು ಹಂಗೆ ಹೋಗೋದನ್ನ ಚೀಟಳ್ಳಿ ಮೇಲೆ ಹೋಗೋದನ್ನ ಹಿಂಗ್ ಬರಂಗ್ ಮಾಡಿದ್ರು.
ಹಿಂಗೆ ಹಾಕ್ತದೆ ಅಷ್ಟೇ, ಹಿಂಗೆ ಹಾಕ್ತದೆ ಅಷ್ಟೇ.
ಅದು ಬಿಟ್ರೆ ಇನ್ಯಾವ ಅನುಕೂಲ ಇಲ್ಲಿ.
ಇದ್ರ ಬಗ್ಗೆ ನೀವೆಲ್ಲ ಸೇರಿ ಒಂದು ಅರ್ಜಿ ಕೊಡಬೇಕು.
ಅರ್ಜಿ ಹೆಂಗೆ ಕೊಡೋದು ಅಂತ ಗೊತ್ತು.
ಗ್ರಾಮ ಪಂಚಾಯತಿಯಿಂದ ಮೆಂಬರ್ಸು ಏನು ಮಾಡ್ತಾರೆ ಮತ್ತೆ ಮೆಂಬರ್ಸ್ಗಳು ಸೇರಿ.
ಯಾರು ಸರ್ ನಾವು ಮಾಡ್ಕೊಂಡು ಯುದ್ಧ ಮಾಡ್ತಾರೆ ಅದ್ರೊಳಗೆ, ಅದ್ರೊಳಗೂ ಬೆಳೆ.
ಮೆಂಬರ್ಸ್ಗಳು ತಲೆನೇ ಕೆಡ್ಸ್ಕೊಳ್ಳಲ್ಲ ಸರ್ ಇಲ್ಲಿ.
ನೋಡಿ, ಇದು ಬೋರಪ್ಪನಹಳ್ಳಿ CS ಪುರ ಹೋಬಳಿ ಇಡಗೂರು ಗ್ರಾಮ ಪಂಚಾಯತಿ. ನಾವು ಇಲ್ಲಿ ಹೊರಟು ಅಂದರೆ ಒಂದು ಕಡೆ ಇಡಗೂರು ಗ್ರಾಮ ಪಂಚಾಯತಿ ಸರ್ಕಲ್ಗೆ ಹೋದು. ಇದು ನೋಡೋಕ್ಕೆ ಗ್ರಾಮ ಪಂಚಾಯತಿ ದೊಡ್ಡದಾದ ಹಳ್ಳಿ. ಇಲ್ಲಿ ಪ್ರತಿದಿನ ಬೆಳಿಗ್ಗೆ ಎದ್ದರೆ ಸಾವಿರ ನೂರಾರು ಮಕ್ಕಳು ಮಾವಿನಹಳ್ಳಿಗೆ ಹೋಗಿ ಬರ್ತಾರೆ. ಮಾವಿನಹಳ್ಳಿಗೆ ಹೋಗಿ ಬರಲೇಬೇಕು. ಆದರೆ ಇಲ್ಲಿ ನಡೀತಿರೋ ಕರ್ಮಕಾಂಡನ ನಾವು ಹೇಳ ಹೋದರೆ ಇನ್ನೂ ಹೇಳೋಕ್ಕೆ ಸಾಧ್ಯ. ತುಮಕೂರು ವಿಭಾಗಕ್ಕೆ ಸೇರಿದಂಥ KSRTC ಸಾರಿಗೆ ಸಂಸ್ಥೆ ಇಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಬೇಕು. ಏಕೆಂದರೆ ಇಲ್ಲಿ ಬೆಳಗ್ಗೆದ್ರೆ ಮಕ್ಕಳು, ಶಾಲಾ ಮಕ್ಕಳು ಎಲ್ಲ ಎದ್ದು ಹೋಗ್ತಾರೆ. ಇಲ್ಲಿ ಮಾವಿನಹಳ್ಳಿಗೆ ಹೋಗಬೇಕು. ಆದರೆ ಮಾತ್ರ ಇಲ್ಲಿ ಸಾರಿಗೆ ಸಂಸ್ಥೆ ಬಸ್ಸು ನೋಡಿ ಬಂದು ಮಾವಿನಹಳ್ಳಿಗೆ ಹೋಗೋದೇ ಇಲ್ಲ. ಇಡಗೂರಿಂದ ಹಿಂಗೆ ವಾಪಸ್ಸು ತಿರುಗಿಸ್ಕೊಂಡು ರೈಟ್ ಹೇಳ್ತಾರೆ. ಆದರೆ ಇಲ್ಲಿನ ಜನ ಏನು ಮಾಡಬೇಕು? ಇಲ್ಲಿಂದ ಮಾವಿನಹಳ್ಳಿ ಜನಕ್ಕೆ ಪ್ರತಿದಿನ ನೂರಾರು ಮಕ್ಕಳು ಶಾಲೆಗೆ ಕಾಲೇಜಿಗೆ ಹೋಗ್ತಾರೆ. ಜನಗಳು ಮಾರ್ಕೆಟಿಗೆ ಹೋಗಲೇಬೇಕು. ಮಾರ್ಕೆಟ್ಗೆ ಹೋಗಲೇಬೇಕು ಅಂದರೆ ಮಾವಿನಹಳ್ಳಿಗೆ ಹೋಗಲೇಬೇಕು. ಪ್ರತಿಯೊಂದು ವಸ್ತು ತರಬೇಕಂದ್ರೂ ಮಾವಿನಹಳ್ಳಿಗೆ ಹೋಗಲೇಬೇಕು. ಆದರೆ ಇಲ್ಲಿ ಯಾರೂ ಸಹ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಸಾರಿಗೆ ಸಂಸ್ಥೆ ಅಧಿಕಾರಿಗಳಂತೂ ತಿರುಗಿ ನೋಡಿಲ್ಲ. ಬರ್ತಾರೆ, ಇಲ್ಲೇ ಸರ್ಕಲ್ಲಾಗಿ ಇಡಗೂರು ಹತ್ರ ಇಳಿಸ್ತಾರೆ, ಹಂಗೆ ರಿಟರ್ನ್ ಹೊರಟು ಬಿಡ್ತಾರೆ. ಆದರೆ ಇಲ್ಲಿನ ಜನ ಏನು ಮಾಡಬೇಕಪ್ಪ? ಮಾವನಹಳ್ಳಿಗೆ ನಡ್ಕೊಂಡು ಹೋಗ್ಬೇಕು, ಇಲ್ಲ ಬೈಕ್ ಇದ್ದರೆ ಬೈಕ್ ಹೋಗ್ಬೇಕು. ಯಾರಾದರೂ ಎಮರ್ಜೆನ್ಸಿ ಸತ್ತರೆ ಕೆಟ್ಟರೆ ಗೋವಿಂದ ಗೋವಿಂದ. ಹಂಗಾದರೆ ಇಲ್ಲಿನ ಜನಗಳ ಕತೆ ಏನು ಮಾಡಬೇಕು ನೋಡಿ. ಬಸ್ಸು ಇಡಗೂರಿಂದ ಹಂಗೆ ಹೊರಟು ನೋಡಿ, ಶಾಲಾ ಮಕ್ಕಳು ನಡ್ಕೊಂಡು ಬರ್ತಿದ್ದಾರೆ. ಮಾವನಹಳ್ಳಿಯಿಂದ ಬೈಕಲ್ಲಿ ನಡ್ಕೊಂಡು ಬರಬೇಕು. ಇಲ್ಲಿ ಬಹಳ ಮುಖ್ಯವಾದ್ದು ಅಂದರೆ ನೋಡಿ, ಒಂದು ಖಾಸಗಿ ವಾಹನ ಇಲ್ಲಿ ಬರ್ತದೆ. ಇಲ್ಲಿ ಖಾಸಗಿ ವಾಹನ ಬಂದು ಇಲ್ಲಿ ಹೋಗೋಂಥ ಜನನೆಲ್ಲ ತುಂಬ್ಕೊಂಡು ಹೊರಟೋಗುತ್ತೆ. ಆದರೂ ಮಾತ್ರ ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ, ಮಾನ್ಯ ಸಾರಿಗೆ ಸಂಸ್ಥೆ ಅಧ್ಯಕ್ಷರು ವಾಸಣ್ಣರಾಗಲಿ ಅವರ ಕ್ಷೇತ್ರನ ತಿರುಗಿ ನೋಡಿದಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಅವರ ಗಮನಕ್ಕೆ ಬಂದಿದೆಯೋ ಅಂತ ಗೊತ್ತಿಲ್ಲ. ವಾಸಣ್ಣವರು ಏನು ಹೇಳ್ತಾರೋ ಗೊತ್ತಿಲ್ಲ. ಏಕೆಂದರೆ ಇಲ್ಲಿ ಭಾಳ ಮುಖ್ಯವಾದ ವಿಚಾರ ಅಂದರೆ ಮಾನ್ಯ DC ಸಾಹೇಬರು, ಅಧಿಕಾರಿಗಳು ಬೆಳಿಗ್ಗೆ ಎದ್ದರೆ ಅವ್ರ ಮನೆ ಹತ್ರ ಇರ್ತಾರೆ. ಆದ್ದರಿಂದ ವಾಸಣ್ಣವ್ರಿಗೆ ಅವ್ರ ಗಮನಕ್ಕೆ ತರದಂಗೆ ಎಲ್ಲದನ್ನೂ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಕಣ್ರಿ. ಯಾಕೆಂದರೆ ಬೆಳಗ್ಗೆ ಎದ್ದರೆ ಅವ್ರ ಮನೆ ಹತ್ರ ಇದ್ದು ಅವರ ಆಗು ಹೋಗುಗಳನ್ನೆಲ್ಲ ನೋಡ್ಕೊತಾರೆ. ಆದ್ದರಿಂದ ಇವ್ರಿಗೆ ಯಾವುದೇ ವಿಚಾರ ಗೊತ್ತಾಗ್ದಂಗೆ ತುಮಕೂರು ವಿಭಾಗನ ಭಾಳ ಅದಾಗಿ ಮೇಂಟೆನೆನ್ಸ್ ಮಾಡ್ತಾಯಿದ್ದಾರೆ. ಆದರೆ ತುಮಕೂರು ವಿಭಾಗದಲ್ಲಿ ಸಾರಿಗೆ ಸಂಸ್ಥೆ ಗುಬ್ಬಿ ತಾಲೂಕು ಅಂದರೆ ವಾಸಣ್ಣವರ ಜಾಗದಲ್ಲಿ ಏನು ನಡೀತಿದೆ ಅಂತೇಳಿ ಅವ್ರಿಗೆ ಗೊತ್ತಾಗ್ದಂಗೆ ಮೇಂಟೆನೆನ್ಸ್ ಮಾಡ್ತಿದ್ದಾರೆ. ನೋಡಿ, ಬಸ್ಸು ಬರ್ತವೆ, ಇಡಗೂರು ಸರ್ಕಲಲ್ಲಿ ರೌಂಡ್ಸ್ ಹೊಡೆದು ಮತ್ತೆ ವಾಪಸ್ ಅಲ್ಲೇ ಹೋಗ್ತವೆ. ಆದರೆ ಮಾವನಹಳ್ಳಿಗೆ ಹೋಗೋ ಜನ ಏನಾಗಬೇಕು ಅಂತೇಳಿ ಇದಕ್ಕೆ ಉತ್ತರ ವಾಸಣ್ಣರೇ ಕೊಡಬೇಕಾಗಿದೆ. ಅಥವಾ ಇದಕ್ಕೆ ಸಂಬಂಧಪಟ್ಟ DC ಸಾಹೇಬರಾಗಲಿ ಅಧಿಕಾರಿಗಳಾಗಲಿ ಕೊಡಬೇಕಾಗಿದೆ. ಏಕೆಂದರೆ ಇಲ್ಲಿ ನೋಡಿ, ಬಸ್ಸು ಬಂದು ಇಡಗೂರಿಂದ ವಾಪಸ್ ಹಂಗೆ ರೈಟ್ ಅಂತತೆ. ಇದು ಗುಬ್ಬಿ ಕ್ಷೇತ್ರ ಯಾವ ಮಟ್ಟಿಗಿದೆ ಅಂತ ಇಲ್ಲಿ ಜನ ನೋಡ್ತಿದ್ದಾರೆ. ಮಾನ್ಯ ವಾಸಣ್ಣವರು ಇದು ಏನು ಅಂತೇಳಿ ಸ್ವಲ್ಪ ತಿಳ್ಕೊಬೇಕು. ತಮ್ಮ ಕ್ಷೇತ್ರದಲ್ಲಿ ಜನ ನಿಮಗೆ ಓಟ್ ಹಾಕಿ ಗೆಲ್ಲಿಸಿದ್ದಾರೆ, ನಿಮ್ಮನ್ನು ನಂಬಿದ್ದಾರೆ. ನೀವು ಅಂದರೆ ಅವರಿಗೆ ಪ್ರಾಣ ಅಂತಾರೆ. ಆದರೆ ಇಷ್ಟೆಲ್ಲ ನಡೀತಿದೆ ಸ್ವಾಮಿ, ತಾವು ಇತ್ತು ಸ್ವಲ್ಪ ಗಮನ ಹರಿಸಿ ನೋಡಬೇಕಾಗಿದೆ. ನೋಡಿ, ಇಡಗೂರು ಗ್ರಾಮ ಪಂಚಾಯತಿನಲ್ಲಿ ಕೆಲವರು ದೊಡ್ಡ ದೊಡ್ಡ ಕಟೌಟ್ರ್ ಹಾಕ್ಕೊಂಡವ್ರೆ. ಆದರೆ ಇಲ್ಲಿ ನಡೆಯೋ ಸಮಸ್ಯೆನ ಯಾರೂ ತೋರಿಸ್ಕೊಳ್ಳಲ್ಲ, ಹೊರಗಡೆ ಬಿಡ್ತಾಯಿಲ್ಲ. ಯಾಕೆಂದರೆ ಅವರು ಆ ಊರಲ್ಲಿ ತೋರಿಸ್ಕೊಬೇಕಷ್ಟೇ. ಅಲ್ಲಿನ ಸಮಸ್ಯೆ ಕೇಳೋಕ್ಕೆ ಯಾರಿಗೂ ಇಷ್ಟ ಇಲ್ಲ.
ನೋಡಿ, ಎಂತೆಂಥ ಕಟೌಟ್ರ್ ಹಾಕ್ಕೊಂಡು ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಮೇಲ್ಗಡೆ ತೋರಿಸ್ಕೊಂತಿದ್ದಾರೆ. ಆದರೆ ಮಾತ್ರ ಪಾಪ ಅಮಾಯಕ ಹೆಣ್ಮಕ್ಳು, ಶಾಲಾ ಮಕ್ಕಳು ನಡ್ಕೊಂಡು ಓಡಾಡಬೇಕಾಗಿದೆ ಮಾವಿನಹಳ್ಳಿಗೆ. ದಯಮಾಡಿ ಇತ್ತ ಮಾನ್ಯ ಅಧ್ಯಕ್ಷರಾಗಿರ್ಬೋದು, ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಆಗಿರ್ಬೋದು, ಯಾರೇ ಆಗಲಿ, ಮಾನ್ಯ ವಾಸಣ್ಣವರು ಮತ್ತು DC ಸಾಹೇಬರು ಇದಕ್ಕೆ ಉತ್ತರ ನೀಡಬೇಕಾಗಿದೆ. ಇಲ್ಲ ಅಂದರೆ ಜನ ಯಾವಾಗ ರೊಚ್ಚಿಗೆದ್ದೇಳ್ತಾರೋ ಗೊತ್ತಿಲ್ಲ ಸ್ವಾಮಿ. ಇದಕ್ಕೆ ಇನ್ನೂ ಇದರ ಕೆಲವು ಕರ್ಮಕಾಂಡವನ್ನು ನಮ್ಮ ಮಾಧ್ಯಮ ಮುಂದಿನ ಸಂಚಿಕೆಯಲ್ಲಿ ತರ್ತೀವಿ. ಅಲ್ಲಿವರೆಗೂ ಕಾದು ನೋಡಿ. ನಮ್ಮ ಮಾಧ್ಯಮವನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.